ನಮಸ್ಕಾರ ಸ್ನೇಹಿತರೆ, ಇಂದು ಮಾಜಿ ಶಾಸಕರು ಹಾಗೂ ಸಂಸದರಾದ ಸಿಪಿ ಮೂಡಲಗಿರಿಯಪ್ಪನವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಹಲವು ದಿನಗಳಿಂದ ಬೆಂಗಳೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇವರು ಚಿಕಿತ್ಸೆ ಫಲಕಾರಿಯಾಗದೆ ಇಂದಿನ ದಿನ ಅಂದರೆ 23 ಮಾರ್ಚ್ 2024ರಲ್ಲಿ ಸಾವನ್ನಪ್ಪಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಹಳೆಯ ನೆನಪುಗಳನ್ನು ಒಮ್ಮೆ ಮೆಲುಕು ಹಾಕೋಣ ಬನ್ನಿ. ಮೂಡಲಗಿರಿಯಪ್ಪನವರು ಹುಟ್ಟಿದ್ದು ಜೂನ್ 24, 1940ರಲ್ಲಿ. ಇವರು ನಮ್ಮ Sira ತಾಲೂಕಿನ ಚಿರತಹಳ್ಳಿಯವರು. ತಂದೆ ಪಾಪೇಗೌಡರು. ಇವರ ಸಹೋದರರಾದ ಮೂಡ್ಲೇಗೌಡರು ಸಹ ಸಿರಾದ ಶಾಸಕರಾಗಿದ್ದರು. ಕಾನೂನು ಪದವಿ ಪಡೆದಿದ್ದ ಇವರು ಬೆಂಗಳೂರಿನಲ್ಲಿ ವಕೀಲರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡ್ತಾರೆ. 1985ರಲ್ಲಿ ರಾಮಕೃಷ್ಣ ಹೆಗಡೆಯವರು ಕೇವಲ 2 ವರ್ಷಕ್ಕೆ ವಿಧಾನಸಭೆಯನ್ನು ವಿಸರ್ಜನೆ ಮಾಡ್ತಾರೆ. ಆಗ ಸಿರಾದ ಹಾಲಿ ಶಾಸಕರಾಗಿದ್ದ ಮೂಡ್ಲೇಗೌಡರು ಮತ್ತೆ ಸ್ಪರ್ಧೆ ಮಾಡೋದಿಲ್ಲ. ಅವರ ಬದಲು ಅವರ ಸಹೋದರರಾದ ಮೂಡಲಗಿರಿಯಪ್ಪನವರು Congress ಪಕ್ಷದ ಟಿಕೆಟ್ ಪಡೆದು ಸ್ಪರ್ಧೆ ಮಾಡ್ತಾರೆ. ಇವರ ವಿರುದ್ಧ ಜನತಾ ಪಕ್ಷದ ಗಂಗಣ್ಣ ಹಾಗೂ ಪಕ್ಷೇತರ ಅಭ್ಯರ್ಥಿಯಾಗಿ ಎಸ್.ಕೆ. ಸಿದ್ದಣ್ಣನವರು ಸ್ಪರ್ಧೆ ಮಾಡ್ತಾರೆ. ತೀವ್ರ ಪೈಪೋಟಿಯಲ್ಲಿ ನಡೆದ ಈ ಚುನಾವಣೆಯಲ್ಲಿ ಕೇವಲ 82 ಮತಗಳ ಅಂತರದಿಂದ ಸಿಪಿ ಮೂಡಲಗಿರಿಯಪ್ಪನವರು ಗೆದ್ದು ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಆಗ ಹೊಸದಾಗಿ ನಿರ್ಮಾಣ ಆಗಿದ್ದ ತಾಲೂಕು ಕಚೇರಿಯನ್ನು ಅಂದಿನ ಲೋಕೋಪಯೋಗಿ ಹಾಗೂ ನೀರಾವರಿ ಮಂತ್ರಿಯಾಗಿದ್ದ HD ದೇವೇಗೌಡರನ್ನು ಕರೆಸಿ ಉದ್ಘಾಟನೆ ಮಾಡಿಸ್ತಾರೆ. ನಂತರ 1989ರಲ್ಲಿ Chitradurga ಕ್ಷೇತ್ರದ ಸಂಸದರಾಗಿದ್ದ KH ರಂಗನಾಥ್ರವರು ಹಿರಿಯೂರು ವಿಧಾನಸಭೆಯಿಂದ ಸ್ಪರ್ಧೆ ಮಾಡ್ತಾರೆ. ಹಾಗಾಗಿ Sira ಕ್ಷೇತ್ರದ ಶಾಸಕರಾಗಿದ್ದ ಮೂಡಲಗಿರಿಯಪ್ಪನವರಿಗೆ Chitradurga ಲೋಕಸಭೆಯಿಂದ ಸ್ಪರ್ಧೆ ಮಾಡುವ ಅವಕಾಶ ಒದಗಿ ಬರುತ್ತೆ. ಮೂಡಲಗಿರಿಯಪ್ಪನವರು ಲೋಕಸಭೆಯಲ್ಲೂ ತಮ್ಮ ಮೊದಲ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ. ಆದರೆ ಯಾವುದೇ ಸ್ಥಿರ ಸರ್ಕಾರ ರಚನೆ ಆಗದ ಕಾರಣ ಲೋಕಸಭೆ ವಿಸರ್ಜನೆಯಾಗಿ ಮತ್ತೆ 1991ರಲ್ಲಿ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ BJP ಪಕ್ಷದ ಹಾವನೂರು ಪ್ರಬಲ ಸ್ಪರ್ಧೆ ಒಡ್ಡಿದ್ದರೂ ಸಹ ಕೊನೆಗೆ ಮೂಡಲಗಿರಿಯಪ್ಪನವರೇ ಗೆದ್ದು ಸಂಸದರಾಗ್ತಾರೆ. ಸತತ 2 ಬಾರಿ ಗೆದ್ದಿದ್ದ ಮೂಡಲಗಿರಿಯಪ್ಪನವರು 1996ರ ಲೋಕಸಭಾ ಚುನಾವಣೆಯಲ್ಲಿ ಜನತಾದಳದ ಕೋದಂಡರಾಮಯ್ಯನವರ ವಿರುದ್ಧ ಸ್ಪರ್ಧಿಸಿ ಸೋಲ್ತಾರೆ. ನಂತರ ರಚನೆಯಾದ ದೇವೇಗೌಡರ ಸರ್ಕಾರ ಹಾಗೂ ಗುಜರಾಲ್ ಸರ್ಕಾರ 2 ವರ್ಷಕ್ಕೆ ಪತನವಾಗಿ 1998ರಲ್ಲಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಮತ್ತೊಮ್ಮೆ Congress ಪಕ್ಷದಿಂದ ಸ್ಪರ್ಧಿಸಿದ್ದ ಮೂಡಲಗಿರಿಯಪ್ಪನವರು ಗೆದ್ದು ಬೀಗ್ತಾರೆ. ಆದರೆ ಆ ಖುಷಿ ಬಹಳ ದಿನ ಉಳಿಯೋದಿಲ್ಲ. ಸರ್ಕಾರ ರಚನೆ ಮಾಡಿದ್ದ ವಾಜಪೇಯಿ ನೇತೃತ್ವದ BJP ಒಂದೇ ವರ್ಷಕ್ಕೆ ಬಹುಮತ ಕಳ್ಕೊಂಡು ಲೋಕಸಭೆ ವಿಸರ್ಜನೆ ಮಾಡ್ತಾರೆ. 1999ರಲ್ಲಿ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ JDU ಪಕ್ಷದಿಂದ ಸ್ಪರ್ಧಿಸಿದ್ದ ಶಶಿಕುಮಾರ್ ವಿರುದ್ಧ ಸ್ಪರ್ಧಿಸಿ ಸೋಲು ಕಾಣ್ತಾರೆ. 2004ರ ಚುನಾವಣೆಯಲ್ಲಿ ಇವರಿಗೆ Congress ಪಕ್ಷದ ಟಿಕೆಟ್ ಸಿಗೋದಿಲ್ಲ. ಹಾಗಾಗಿ BJP ಪಕ್ಷ ಸೇರಿ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಸೋಲು ಕಾಣ್ತಾರೆ. ಅದಾದ ನಂತರ ಮೂಡಲಗಿರಿಯಪ್ಪನವರು ಮತ್ತೆ ಸ್ಪರ್ಧೆ ಮಾಡೋದಿಲ್ಲ. 2020ರ ವಿಧಾನಸಭಾ ಉಪಚುನಾವಣೆಯಲ್ಲಿ ತಮ್ಮ ಪುತ್ರ ರಾಜೇಶ್ ಗೌಡರನ್ನು ಗೆಲ್ಲಿಸುವಲ್ಲಿ ಸಫಲರಾಗ್ತಾರೆ. ನಂತರ ಇತ್ತೀಚೆಗೆ ವಯೋಸಹಜ ಕಾಯಿಲೆಗಳಿಂದ ಆಸ್ಪತ್ರೆ ಸೇರಿದ್ದ ಮೂಡಲಗಿರಿಯಪ್ಪನವರು ಈ ದಿನ ತಮ್ಮ 84ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ದಾರೆ.
ಒಂದು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹಾಗೂ 6 ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಮೂಡಲಗಿರಿಯಪ್ಪನವರು ಒಂದು ಬಾರಿ ಶಾಸಕರಾಗಿ, 3 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ.